ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿಗೆ ಜನವರಿ 26 ನಾವು 1950ನೇ ಇಸ್ವಿ ಮೊದಲನೇ ಗಣರಾಜ್ಯೋತ್ಸವ ಆಯಿತು. ಇವತ್ತು 75ನೇ ಗಣರಾಜ್ಯೋತ್ಸವ. ಈ ಶುಭ ಸಂದರ್ಭದಲ್ಲಿ ಈ ಒಂದು ಅತ್ಯುನ್ನತವಾದಂತಹ ಒಂದು ಕೆಲಸ ಏನ್ ರಾಷ್ಟ್ರಧ್ವಜ ಉದ್ಘಾಟನೆ ಹಾಗೂ ರಾಷ್ಟ್ರ ಧ್ವಜ ಸ್ತಂಭ ಉದ್ಘಾಟನೆ ಎರಡನ್ನು ಮಾಡಿದಂತ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರಿಗೆ ನನ್ನ ಕೃತಜ್ಞತೆಗಳನ್ನ ಮೊದಲನೇದಾಗ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ Priya Krishna ಅವರೇ ಹಾಗೂ ಈ ಕಾರ್ಯಕ್ರಮದ ಎಲ್ಲ ನಮ್ಮ ಗೋಪಾಲ್ ಏನಪ್ಪ ಹೇಮಂತ ಮತ್ತೆ ಎಲ್ಲ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನೀಲ್ಕಂಠ, ಹೇಮಂತ ಇವರೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಕೆಳಗಡೆ ಇರ್ತಕ್ಕಂಥ ಗೋಪಾಲ್ ಸ್ವಾಮಿ ಅವರು ಸೀನಿಯರ್ ಅಡ್ವೊಕೇಟು, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು, ಗಂಗಣ್ಣ ಅವರು ಎಲ್ಲರೂ ಬಂದಿದ್ದೀರಾ. ಇದು ಈ ಸಂವಿಧಾನ ರಚನೆ ಮಾಡುವಂಥದ್ದು ತಮ್ಗೆಲ್ಲ ಗೊತ್ತಿದೆ. ಸ್ವಾತಂತ್ರ್ಯ ಬಂತು, ಯಾರು ತಂದ್ಕೊಟ್ರು? ಮಹಾತ್ಮ ಗಾಂಧಿ ಅವರಿಂದ ಹಿಡಿದು ನಮ್ಮ ಚಂದ್ರಶೇಖರ್ ಆಜಾದ್ ಅವರಿಂದ ಹಿಡಿದು ನೇತಾಜಿ ಸುಭಾಷ್ ಬೋಸ್ ಅವರಿಂದ ಹಿಡಿದು ಅನೇಕ ಮಹನೀಯರು ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ತಂದ್ಕೊಟ್ರು. ಆದ್ರೆ ನಮ್ಮದೇ ಆದಂತ ಒಂದು ಸಂವಿಧಾನ ಇರಲಿಲ್ಲ. ನಿಮ್ಗೆಲ್ಲ ನಮ್ಮ ಸಂವಿಧಾನ ಚಾಲನೆ ಬರಕ್ ಮೊದಲು ಏನಿತ್ತು ಹೇಳಿ? ಯಾರು ಟ್ಯಾಕ್ಸ್ ಕಟ್ತಾವನೆ, ಕಂದಾಯ ಕಟ್ತಾನೆ, ಅವನು ಮಾತ್ರ ಓಟಿತ್ತು. ಇವಾಗ ಯಾರ್ಯಾರು ಓಟ್ ಐತೆ? ಮೋದಿಗೂ ಒಂದೇ ಓಟು, ನನಗೂ ಒಂದೇ ಓಟು, ನಾಗಮೋಹನ್ ದಾಸ್ ಅವ್ರಿಗೂ ಒಂದೇ ಓಟು, ರಾಷ್ಟ್ರದ ಪ್ರಥಮ ಪ್ರಜೆ ದ್ರೌಪದಿ ಮುರ್ಮು ಅವ್ರಿಗೂ ಒಂದೇ ಓಟು ಅಲ್ವಾ? ಆ ರೀತಿ ಸರ್ವರನ್ನು ಸಮಾನವಾಗಿ ಕಾಣುವಂತ ಒಂದು ಸಂವಿಧಾನವನ್ನ ರೂಪಿಸಿಕೊಟ್ಟವರು ಯಾರು? ನೆಹರೂರವ್ರು ಏನ್ ಮಾಡಿದ್ರು, ಇದಕ್ಕೆ ಒಂದು ಸಂವಿಧಾನ ಬೇಕು ನಮ್ಗೆ ಅಂತ ಹೇಳಿ ಸ್ವಾತಂತ್ರ್ಯ ಬಂದ ಮೇಲೆ ಒಂದು ಸಮಿತಿ ರಚನೆ ಮಾಡಿದ್ರು. ಅದಕ್ಕೆ ಅಧ್ಯಕ್ಷತೆಯನ್ನ ನಮ್ಮ ಅಂಬೇಡ್ಕರ್ ಅವರು ವಹಿಸಿದ್ರು. ನೆಹರೂರವರು ಅವರಿಗೆ ನಮ್ಮ ಸಂವಿಧಾನ ಬರಬೇಕು ಅಂತ ಹೇಳಿ ಒಂದು ಒಳ್ಳೆ ರಚನೆ ಮಾಡಿ ಅಂತ. ಇವತ್ತು ಸಾಹೇಬ್ರು ಎಲ್ಲ ಹೇಳಿದ್ದಾರೆ, ಇವತ್ತು ಇಂಗ್ಲೆಂಡ್ ನಮ್ಮನ್ನು ಆಳದ್ರಲ್ಲ 200 ವರ್ಷ, ಅವರಿಗೆ ಲಿಖಿತವಾದಂತ ಸಂವಿಧಾನ ಇಲ್ಲ, ಗೊತ್ತಾಯ್ತಾ? ಅಲಿಖಿತ ಸಂವಿಧಾನ ಅದು ಕನ್ವೆನ್ಷನ್ ಮೇಲೆ ಹೋಗ್ತದೆ. ಅದೇ ರೀತಿ ನಮ್ಮ ಅಮೆರಿಕಾದಲ್ಲಿ ಲಿಖಿತ ಸಂವಿಧಾನ ಇದೆ. ಎಲ್ಲ ದೇಶಗಳ ಸಂವಿಧಾನವನ್ನ ಸ್ಟಡಿ ಮಾಡಿ ನಮ್ಮ ಭಾರತಕ್ಕೆ ವೈವಿಧ್ಯತೆಯಲ್ಲಿ ಏಕತೆ ಏನ್ ಹೇಳಿ, ಸಾವಿರಾರು ಭಾಷೆ, ಸಾವಿರಾರು ಜಾತಿ, ಸಾವಿರಾರು ಧರ್ಮಗಳು ಅಲ್ವೇನಪ್ಪ, ಇಂಥದನ್ನೆಲ್ಲ ಒಗ್ಗೂಡಿಸಿ ನಾವು ಅಖಂಡವಾದಂತ ಭಾರತ ಯಾವತ್ತಾದ್ರೂ ಸ್ಟ್ಯಾಂಡರ್ಡ್ ಆಗಿ ಇರ್ಲೇಬೇಕು ಅಂದ್ರೆ ಅದು ನಮ್ಮ ಸಂವಿಧಾನದ ರಚನೆ ಮಾಡಿದಂತ ಅಂಬೇಡ್ಕರ್ ಅವರಿಗೆ ಸಲ್ತದೆ. ಅದನ್ನ ನೆಹರೂರವರು ಅಕ್ಸೆಪ್ಟ್ ಮಾಡಿಕೊಂಡ್ರು. ಯಾವಾಗ? ನವೆಂಬರ್ 59ರಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡ್ರು. 60ನೇ ಇಸ್ವಿನಲ್ಲಿ ಜನವರಿ 20ನೇ ತಾರೀಕಿಗೆ ನಮಗೆ ನಾವು 1950ನೇ ಇಸ್ವಿ ಜನವರಿ 26ನೇ ತಾರೀಕು ಅದನ್ನ ಚಾಲನೆ ಕೊಟ್ಟರು. ಇವತ್ತು ನಮ್ಮ ರಾಷ್ಟ್ರಧ್ವಜ ಹಾರಿಸೋದು ಯಾರಲ್ಲಿ? ರಾಷ್ಟ್ರಪತಿಗಳು. ಇಂಡಿಪೆಂಡೆನ್ಸ್ ಡೇಗೆ ಹಾರಿಸೋದು ಯಾರು? ಪ್ರಧಾನಮಂತ್ರಿಗಳು. ಈ ಒಂದು ಇಷ್ಟೊಂದು 140 ಕೋಟಿ ಇದ್ದಂತ ಜನ ಯಾವತ್ತಾದ್ರೂ ಈ ಸಂವಿಧಾನವನ್ನ ಯಾವ ಜಾತಿಯಿಂದಾಗ್ಲಿ, ಭಾಷೆಯಿಂದಾಗ್ಲಿ, ಧರ್ಮದಿಂದಾಗ್ಲಿ ನಾವು ಭೇದ ಭಾವ ಮಾಡಬಾರ್ದು ಅನ್ನೋದನ್ನ ನಮ್ಮ ಸಂವಿಧಾನ ಹೇಳ್ಕೊಟ್ಟಿದೆ. ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಇದೇ ರೀತಿ ಇರೋಣ ಅಂತ ಹೇಳಿ ಈ ಒಂದು ಸಣ್ಣದಾಗಿ ಏನ್ ಹೇಳಿ ಈ ರಾಷ್ಟ್ರಧ್ವಜದ ಇಷ್ಟೊಂದು ದೊಡ್ಡ ಕಲ್ಪನೆನ ಕಲ್ಪಿಸ್ಕೊಟ್ಟಿದ್ದು ಯಾರಪ್ಪ? ನಾನು ಎಲ್ಲರೂ ಕೇಳಿದ್ರು, ಏನ್ ಸರ್ ಬಹಳ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದೀರಾ, ಹೈ ಕ್ಲಾಸ್, ಏನ್ ಸರ್ ತಲೆ ನಿಮ್ದು ಅಂದ್ರು. ನಂದಲ್ಲಪ್ಪ ತಲೆ ಇದು, ನಮ್ ಚಿಕ್ಕ ಮಗ ಪ್ರದೀಪ್ ಕೃಷ್ಣ ಅಂತ ಇದ್ದಾನೆ, ಅವನು ಈ ತರ ಮಾಡ್ಲೇಬೇಕು ಅಂತ ಹೇಳಿ ಹೇಳಿದ್ದು ಮಾಡಿದಪ್ಪ ಇದು, ಗೊತ್ತಾಯ್ತಾ? ನಂದೇನ್ ತಲೆ ಇಲ್ಲ ಇದರಲ್ಲಿ. ಆಗ ನಿಜವಾಗಿ ಎಲ್ಲರೂ ಅಪ್ರಿಸಿಯೇಷನ್ ಮಾಡುವಾಗ ನನಗೂ ಬಹಳ ಖುಷಿ ಆಯಿತು. ಇಂಥ ಒಂದು ರಾಷ್ಟ್ರ ಪ್ರೇಮದ ಧ್ವಜಸ್ತಂಭ ನಾವು ಮಾಡಿಕೊಟ್ಟಿದ್ದು ನಮ್ಮ vijayanagar ಕ್ಷೇತ್ರದ ಎಲ್ಲ ಜನಕ್ಕೂ, govindarajnagar ಕ್ಷೇತ್ರದ ಇಡೀ ಬೆಂಗಳೂರಿಗೆನೆ ಇದೊಂದು ಮಾದರಿಯಾಗಿರ್ತದೆ. ಇಂಥ ಒಂದು ರಾಷ್ಟ್ರಧ್ವಜವನ್ನ, ರಾಷ್ಟ್ರ ಧ್ವಜಸ್ತಂಭವನ್ನ ಮಾಡಿಸಿದಂತ ಏನಕ್ಕೆ ಕಷ್ಟಪಟ್ಟಂತ ಎಲ್ಲ ಕಾಂಟ್ರಾಕ್ಟರ್ ಹುಡುಗರು, ಇಂಜಿನಿಯರ್ಸು ಎಲ್ಲ ಹಗಲು ರಾತ್ರಿ ಕೆಲಸ ಮಾಡಿ ಪಾಪ 26ನೇ ತಾರೀಕೆ ಚಾಲನೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಬಹಳ ಆತುರವಾಗಿ ಪಾಪ ಒಂದು ತಿಂಗಳಿಂದ ಮಾಡಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಅದೇ ರೀತಿ ನನಗೆ ಈ ಐಡಿಯಾ ಕೊಟ್ಟಂತ ಪ್ರದೀಪ್ ಕೃಷ್ಣ ಅವ್ರಿಗೂ ನನ್ನ ಅಭಿನಂದನೆಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ತಾವೆಲ್ಲ ಬಂದು ಭಾಗವಹಿಸಿ ಇಂಥ ಒಂದು ಅಭೂತಪೂರ್ವವಾದಂಥ ಒಂದು ಸಮಾರಂಭವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟು ಎಲ್ಲರೂ ರಾಷ್ಟ್ರ ಪ್ರೇಮವನ್ನ ಮೆರೆದಿದ್ದೀರಾ. ಅದಕ್ಕೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್. ಮತ್ತೆ ನಮ್ಮಲ್ಲಿ ಗ್ಯಾಲಂಟ್ರಿ ಅವಾರ್ಡ್ ತಗೊಂಡಂತ ಮಿಲಿಟರಿ ಎಕ್ಸ್ ಸರ್ವಿಸ್ ಮೆನ್ಗಳೆಲ್ಲ ಬಂದಿದ್ದಾರೆ, ಆಮೇಲೆ ಅವರ ಮನೆಯವರೆಲ್ಲ ಬಂದಿದ್ದಾರೆ. ಅವರ ಒಬ್ಬ ಮಗ ಗ್ಯಾಲಂಟ್ರಿ ಅವಾರ್ಡ್ ತಗೊಂಡಂತ ಒಬ್ಬ ಮಗ ಹಸುನಿಗಿದ್ದಾನೆ, ಆದ್ರೂ ಅವ್ರ ತಾಯಿಯವರೆಲ್ಲ ಬಂದಿದ್ದಲ್ಲಿ ಗುಣಸಾಗರಿ ಅಂತ ಅವ್ರ ತಾಯಿ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಲಕ್ಷ್ಮೀ ಪಾಟೀಲು, ಎಲ್ಲರಿಗೂ ನಾನು ಅಭಿನಂದನೆಗಳು ಹೇಳ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲ ಮೀಡಿಯಾದಲ್ಲಿ, ಎಲ್ಲ ಮೀಡಿಯಾದಲ್ಲೂ ನಮ್ಮನ್ನೆಲ್ಲ ತೋರಿಸಿ, ರಾಷ್ಟ್ರಧ್ವಜವನ್ನು ತೋರಿಸಿ ಇಂಥ ಒಂದು ಅಭೂತಪೂರ್ವವಾದಂಥ ಒಂದು ಸಂಸ್ಮರಣೀಯವಾದಂಥ ಒಂದು ಅಕೇಶನ್ನ ಎಲ್ಲರಿಗೂ ತಿಳಿಸ್ಕೊಡ್ತಾ ಇರ್ತಕ್ಕಂಥ ನಮ್ಮ ಮೀಡಿಯಾದವ್ರಿಗೂ ನನ್ನ ಕೃತಜ್ಞತೆಗಳು ಹೇಳ್ತಾ, ಅದೇ ರೀತಿ ಇನ್ನೊಂದು, ಇಲ್ಲಿ 1 ಕಿಲೋಮೀಟರ್ ಸುತ್ತಳತೆಯಲ್ಲಿ ಪ್ರದೀಪ್ ಕೃಷ್ಣ ಅವರು ಇಲ್ಲಿ ನಿಮ್ಗೆಲ್ಲ ಗೊತ್ತಿದೆ, IAS competitive examination ಓದೋಕೆ ಬೇಕಾದಷ್ಟು ಸ್ಕೂಲ್ಗಳಿದೆ, ಇಲ್ಲಿ ಕಾಲೇಜುಗಳಿದೆ, ಅಂದ್ರೆ ಸ್ಟಡಿ ಸೆಂಟರ್ಸ್. ಅವ್ರಿಗೆಲ್ಲ ಫ್ರೀಯಾಗಿ ವೈಫೈ ಮಾಡಿಕೊಡೋದಕ್ಕೆ Priya Krishna, ಪ್ರದೀಪ್ ಕೃಷ್ಣ ಅವರು ಒಪ್ಕೊಂಡಿದ್ದಾರೆ ಅಂತ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸ್ಟೂಡೆಂಟ್ಸ್ಗೂ ಒಳ್ಳೇದಾಗಲಿ. ಇಷ್ಟು ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.